ಆರನೇ ತಾರೀಕು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು, ಆಮೇಲೆ ನಮ್ಮ ಉಪಮುಖ್ಯಮಂತ್ರಿ ಆದಂತಹ ಡಿ ಕೆ ಶಿವಕುಮಾರ್ ಸಾಹೇಬರು ಕುರುಡುಮಲೆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಕ್ ಬರ್ತಾರೆ. ಆ ಪೂಜೆ ದಿವಸ ಎಲ್ಲರೂ ಬರಬೇಕು ಅಂತ ನಾನು ನಿಮ್ಮೆಲ್ಲರೂ ಇನ್ನ ಎಲ್ಲ ನಮ್ಮ ಇವತ್ತು ನಾಯಕರು ಬಂದಿದ್ದಾರೆ, ಗ್ರಾಮಗಳಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು ಎಲ್ಲರೂ ಹೇಳಿ ನೀವು ಎಲ್ಲರೂ ಬರುವಂತ ಕೆಲಸ ಮಾಡಬೇಕು ಅಂತ ಹೇಳ್ತಾ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿದ ಮುಳಬಾಗಲ್ ತಾಲೂಕು ತಂದೆ ತಾಯಿಯಂದಿರಿಗೆ ನಮಸ್ಕರಿಸ್ತಾ, ಪತ್ರಕರ್ತರಿಗೆ ನಮಸ್ಕರಿಸ್ತಾ, ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರಿಗೆ ನಮಸ್ಕರಿಸ್ತಾ, ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಓಟ್ ಹಾಕಬೇಕು, ಗೌತಮ್ ಅವರನ್ನ ಗೆಲ್ಲಿಸಬೇಕು. ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಈ ಕೋಲಾರ ತಾಲೂಕು, ಕೋಲಾರ ಜಿಲ್ಲೆಯ ಮುಳಬಾಗಲ್ ತಾಲೂಕಲ್ಲಿ ಆದಿನಾರಾಯಣ ಬೆಂಬಲಕ್ಕಾಗಿ ಆದಿನಾರಾಯಣ ಅವರ ಜೊತೆಯಾಗಿ ನಾನು ಇರ್ತೇನೆ, ನಮ್ಮ ಗೌತಮ್ ಅವರು ಇರ್ತಾರೆ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇರ್ತಾರೆ, ನಾವೆಲ್ಲ ನಿಮ್ ಜೊತೆ ಇದ್ದು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್. ನೆಕ್ಸ್ಟ್ ಆರನೇ ತಾರೀಕು ಸಿಎಂ ಡೆಪ್ಟಿ ಸಿಎಂ ಬರ್ತಾರೆ, ಅದಕ್ಕೂ ನಾವೆಲ್ಲ ಏರ್ಪಾಡುಗಳು ಮಾಡ್ಕೋಬೇಕು.